ಒಂದೇ ಕ್ವಶನು ಏನಂದರೆ, ನನ್ನ ಮಗು ಊಟ ಮಾಡ್ತಿಲ್ಲ ಸಿಸ್, ಏನು ಮಾಡೋದು ಏನು ಮಾಡೋದು ಅಂತ. ತುಂಬ ಫೋರ್ಸ್ ಮಾಡೋಕ್ಕಂತೂ ಹೋಗಲೇಬೇಡಿ. ಬಟ್ ಕೆಟ್ಟದಾಗಿ ಮಾಡಿದಾಗೆ ನಾನು ರಿಟರ್ನ್ ನನಗೂ ಬರುತ್ತೆ. ಸೊ ಆ ಥರ ನನ್ನಿಂದ ಎಷ್ಟೊಂದು ಜನ ಹೆಲ್ಪ್ ಆಗ್ತಿದೆ ಅಂತ ಹೇಳ್ತಿದಾರಲ್ಲ, ಆ ಕಮೆಂಟ್ಸ್ ಎಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ನನಗೆ. ಲೈಕು ಕಮೆಂಟ್ಸ್ ಇಟ್ಕೊಂಡು ನನಗೆ ಏನು ಬರೋದಿಲ್ಲ, ಇಂಚಿಗಿಡ್ತೀಯಾ ಅದು ಇದು ಅಂತ ನಮ್ಮ ಸಂಸಾರ ಅದು. ನಾನು ಏನು ಬೀದಿಗಿಡ್ತಾ ಇದ್ದೀನಿ? ಮನೇಲೇ ಬಾಗ್ಲಾಕೊಂಡು ಊಟ ಮಾಡಿಸೋ ಮಕ್ಕಳು ಎಷ್ಟು ತೂಕ ಇದ್ದಾರೆ ಏನಲ್ಲ, ಮಕ್ಕಳು ದೃಷ್ಟಿ ಆಗ್ಬಿಡುತ್ತೆ, ಸಣ್ಣ ಆಗ್ಬಿಡ್ತಾರೆ ಅಂತ ಚೆನ್ನಾಗೂ ರೆಡಿ ಮಾಡಲ್ಲ ಅಂತ. ಸೊ ಯಾಕೆ ಒಳಗಡೆನೇ ಇರ್ತಾರಲ್ವ, ದೃಷ್ಟಿ ಆಗಿರಲ್ಲ ಅಲ್ವಾ? ಸೊ ದಪ್ಪ ಇರ್ಬೋದಲ್ಲ, ಒಂದು ಸ್ವಲ್ಪ ಕಮೆಂಟ್ ಮಾಡಿಬಿಟ್ರೆ ಅವ್ರಿಗೆ ರಿಪ್ಲೈ ಮಾಡೋರ್ಗು ನಿದ್ದೆನೇ ಬರಲ್ಲ. ನನ್ನ ಕನ್ಸಲ್ಲಿ ಕೂಡ ಅದೇ ಬರ್ತಾ ಇರುತ್ತೆ. ಇನ್ನು ಫ್ರೂಟ್ಸ್, ಎಲ್ಲ ಥರ ಫ್ರೂಟ್ಸು ಮಕ್ಳಿಗೆ ಕೋಲ್ಡ್ ಆಗ್ಬಿಡುತ್ತಾ ಅಂತೆಲ್ಲ ಕೇಳ್ತಿರಲ್ವಾ, ಗೆಣಸು ಕೊಡಬಾರ್ದು ಅಂತಲೂ ಹೇಳ್ತಾರೆ. ತುಪ್ಪನ ಯೂಸ್ ಮಾಡಿ. ಬ್ರೆಸ್ಟ್ ಮಿಲ್ಕ್ ಇಷ್ಟು ಬೇಗ ಯಾಕೆ ಸ್ಟಾಪ್ ಮಾಡಿ? ಸೊ ನನ್ನ ಪಾಪು ನನ್ನ ಇಷ್ಟ. Hi friends, welcome back to my YouTube channel. ತುಂಬ ದಿನ ಆದಮೇಲೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಮಾತಾಡೋದಕ್ಕೆ. ಸೊ ತುಂಬ ಈ ನಡುವೆ ಬ್ಯುಸಿನೇ ಆಗಿಬಿಟ್ಟಿದ್ದೀನಿ ಅಂತ ಹೇಳ್ಬೋದು. ಪಾಪುಗೆ ಫುಡ್ ವೀಡಿಯೋಸು ಇನ್ಸ್ಟಾಗ್ರಾಮಲ್ಲಿ ಆಗ್ತಾ ಇರೋದ್ರಿಂದ ಸೊ ತುಂಬ ಚೆನ್ನಾಗಿ ಸಪೋರ್ಟ್ ಸಿಗ್ತಾ ಇದೆ. ಹಾಗೆ ಈ ಯೂಟ್ಯೂಬಲ್ಲಿ ಕೂಡ ಡಿಫ್ರೆಂಟ್ ಆಗಿರೋಂಥ ರೆಸಿಪೀಸ್ನ ಹಾಕ್ತಾ ಇದ್ದೀನಿ. ಇಲ್ಲೂ ಕೂಡ ಬಂದು ಸಪೋರ್ಟ್ ಮಾಡ್ತಾ ಇರೋ ಅಂಥವ್ರಿಗೆ ತುಂಬಾ thank you so much. ಮತ್ತು ಇವತ್ತಿನ ಟಾಪಿಕ್ ಏನಂದರೆ, ನಿಮ್ಗೆ ಆಲ್ರೆಡಿ ಗೊತ್ತಿರುತ್ತೆ ತಮ್ನೇಲ್ ನೋಡಿಬಿಟ್ಟು ಯಾವುದ್ರ ಬಗ್ಗೆ ಮಾತಾಡೋಕ್ಕೆ ಬಂದಿದ್ದೀನಿ ಅಂತ. ಹೌದು, ತುಂಬ ಜನ ಇನ್ಸ್ಟಾಗ್ರಾಮಲ್ಲಿ ನನಗೆ ಕಮೆಂಟ್ಸ್ ಹಾಕ್ತಾ ಇರ್ತಾರೆ. ಒಂದೇ ಥರ ಕಮೆಂಟ್ಸ್ನ ತುಂಬ ಜನ ಹಾಕ್ತಾ ಇರ್ತಾರೆ. ಆದಷ್ಟು ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ ನಾನು. 99% ಎಲ್ಲರಿಗೂ ರಿಪ್ಲೈ ಮಾಡ್ತೀನಿ. ಯಾಕಂದರೆ ಅಷ್ಟೊಂದು ಡೌಟ್ ಕೇಳೋವಾಗ ಪಾಪ ಅವ್ರಿಗೂ ಕೂಡ ಯೂಸ್ ಆಗಬೇಕಲ್ಲ. ನಾವು ಸುಮ್ಮನೆ ವೀಡಿಯೋಸ್ ಹಾಕ್ಬಿಟ್ಟು ರಿಪ್ಲೈ ಮಾಡಿಲ್ಲ ಅಂದರೆ ಸುಮ್ಮನೆ ವೇಸ್ಟ್ ಆಗಿಬಿಡುತ್ತೆ. ಅವ್ರಿಗೂ ಯೂಸ್ ಆಗಬೇಕು ಅಂತ ಹಾಕ್ತಿದ್ದೀನಿ. ಸೊ ಅದಕ್ಕೆ ಎಲ್ಲರಿಗೂ ರಿಪ್ಲೈ ಮಾಡೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಆ್ಯಂಡ್ 2 ಡೇಸಿಂದ ನನಗೆ ಯಾಕೋ ಲೈಕ್ಸು ಮತ್ತು ಕಮೆಂಟ್ಸು ಅಂದರೆ ನೋಟಿಫಿಕೇಷನ್ ಬರ್ತಾ ಇದೆ, ಬಟ್ ಇನ್ಸ್ಟಾಗ್ರಾಮಲ್ಲಿ ತೋರಿಸ್ತಾನೆ ಇಲ್ಲ. ಡ್ಯಾಶ್ಬೋರ್ಡಲ್ಲಿ ಬರುತ್ತಲ್ಲ, ಲೈಕ್ ಯಾರು ಮಾಡಿದ್ದಾರೆ, ಫಾಲೋ ಯಾರು ಮಾಡಿದ್ದಾರೆ, ಕಮೆಂಟ್ ಮಾಡಿದ್ದಾರಾ ಇಲ್ವಾ ಅಂತ. ಸೊ ಆಪ್ಷನ್ನೇ ತೋರಿಸ್ತಾ ಇಲ್ಲ, ಏನಾಗಿದೆ ಅಂತಲೂ ಗೊತ್ತಾಗ್ತಾ ಇಲ್ಲ. 2 ಡೇಸಿಂದ ಅದನ್ನು ಅಂದರೆ ಸಾಲ್ವ್ ಮಾಡೋದಕ್ಕೆ ನಾನು ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಮಾಡ್ತಿದ್ದೀನಿ, ಹಾಗೇ ಇಲ್ಲ. ಸೊ ಇವಾಗ ಬಂದಿರೋ ಅಂಥ ಕಮೆಂಟ್ಸ್ಗೆ ರಿಪ್ಲೈ ಮಾಡೋಕ್ಕಾಗ್ತಾ ಇಲ್ಲ. ಏನಾದರೂ ಆ ಥರ ಡೌಟ್ ಇದ್ದರೆ DM ಮಾಡಿಬಿಡಿ, ಸೊ ಅಲ್ಲಿ ರಿಪ್ಲೈ ಮಾಡ್ತೀನಿ. ಸೊ ಹಾಗೆ ಜಾಸ್ತಿ ಕ್ವೆಶನ್ಸ್ ಬಂದಿದೆ ಅಲ್ಲ, ರಿಪೀಟ್ ರಿಪೀಟಾಗಿ ಬಂದಿರೋಂಥ ಕ್ವೆಶನ್ಸ್ಗೆ ಇವತ್ತು ನಾನು ಆನ್ಸರ್ ಮಾಡ್ತಾಯಿದ್ದೀನಿ. ಸೊ ಎಲ್ಲರಿಗೂ ರಿಪ್ಲೈ ಮಾಡೋದಕ್ಕಲ್ವ ಆಗಲ್ವಲ್ಲ, ಒಂದಿಷ್ಟು ಕ್ವೆಶನ್ಗೆ ಅಷ್ಟು ಆನ್ಸರ್ ಇರುತ್ತೆ. ಸೊ ಯಾವ ಥರ ಕೊಡಬೇಕು ಏನು ಅಂತೆಲ್ಲನೂ ಅಲ್ವಾ. ಸೊ ಅದನ್ನು ನೀಟಾಗಿ ಯೂಟ್ಯೂಬಲ್ಲಿ ಹೇಳ್ಬಿಡೋಣ ಅಂತ ಅಂದ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಪಾಪು ಬೀಳಿಸ್ತಾ ಇದ್ದಾಳೆ. ಫಾಸ್ಟಾಗಿ ಮಾತಾಡ್ತಿದ್ದೀನಿ ಗೈಸ್. ಇನ್ಸ್ಟಾಗ್ರಾಮಲ್ಲಿ ಮಾತಾಡಿ ಮಾತಾಡಿ ತುಂಬ ಫಾಸ್ಟ್ ಆಗಿಬಿಟ್ಟಿದ್ದೀನಿ ನಾನು ಮಾತಾಡೋದ್ರಲ್ಲಿ.
ಬಿದ್ದೋಗ್ತಾನೆ ಇದೆ ಇದೊಂದು. ಸೊ ಇನ್ಸ್ಟಾಗ್ರಾಮಲ್ಲಿ ಜಾಸ್ತಿ ಕ್ವೆಶನ್ ಕೇಳೋದು ಒಂದೇ ಕ್ವೆಶನು ಏನಂದರೆ, ನನ್ನ ಮಗು ಊಟ ಮಾಡ್ತಿಲ್ಲ ಸಿಸ್, ಏನು ಮಾಡೋದು ಏನು ಮಾಡೋದು ಅಂತ. ಸೊ ಏನು ಮಾಡಬೇಕು ಅಂದರೆ, ನಾವು ಮಕ್ಕಳು ಯಾವುದಾದ್ರೂ ಒಂದು ಫುಡ್ನ ಕೊಡ್ತೀವಿ ಅಂದಾಗ ಅವ್ರು ತಿನ್ನಲ್ಲ ಅಂದರೆ ಅದನ್ನು ಅಲ್ಲಿಗೆ ಸ್ಟಾಪ್ ಮಾಡಬಾರ್ದು. ರೆಗ್ಯುಲರ್ ಆಗಿ ಟ್ರೈ ಮಾಡ್ತಾ ಇರಬೇಕು. ಮತ್ತು ಡಿಫ್ರೆಂಟ್ ಡಿಫ್ರೆಂಟಾಗಿ ಮಕ್ಕಳಿಗೆ ಇವಾಗ ಅಟ್ರಾಕ್ಟ್ ಆಗುವಂಥ ಫುಡ್ನ ನಾವು ಕೊಡಬೇಕಾಗತ್ತೆ. ಹಾಗೆ ನಾವು 6 ಮಂತ್ಸ್ ಯಾವಾಗ ಆಗುತ್ತೋ ಆವಾಗ ಫುಡ್ನ ಸ್ಟಾರ್ಟ್ ಮಾಡಿಬಿಡ್ಬೇಕು. ಯಾಕಂದರೆ ಮಕ್ಕಳಿಗೆ ಅವಾಗಿಂದನೇ ಫುಡ್ನ ಕೊಡಬೇಕು. ತುಂಬ ಜನ 1 ಇಯರ್ ಆಗೋವರೆಗೂ ವೆಯ್ಟ್ ಮಾಡ್ತಿರ್ತಾರೆ, ಮತ್ತು ಬ್ರೆಸ್ಟ್ ಮಿಲ್ಕ್ ಒಂದೇ ಕೊಡ್ತಾ ಇರ್ತಾರೆ. ಸೊ ಅಂಥ ಮಮ್ಮೀಸು 6 ಮಂತ್ಸ್ ಯಾವಾಗ ಆಗುತ್ತೋ ಅವಾಗಿಂದ ಫುಡ್ನ ಕೊಡೋಕ್ಕೆ ಸ್ಟಾರ್ಟ್ ಮಾಡಿ. ಅವಾಗಿಂದ ನಾವು ಕೊಟ್ಕೊಂಡು ಬರ್ತಾಯಿದ್ರೆ ಮಕ್ಕಳಿಗೆ ತುಂಬ ರೂಢಿ ಆಗುತ್ತೆ, ಮತ್ತು ಫುಡ್ ತಿನ್ನೋದ್ರ ಕಡೆ ಜಾಸ್ತಿ ಫೋಕಸ್ ಮಾಡ್ತಾರೆ. ಮತ್ತು ಮಕ್ಕಳಿಗೆ ಯಾವಾಗ ಅವ್ರು ಊಟ ಮಾಡಲ್ಲ, ತುಂಬ ಫೋರ್ಸ್ ಮಾಡೋಕ್ಕಂತೂ ಹೋಗಲೇಬೇಡಿ. ಅವ್ರು ಎಷ್ಟು ತಿಂತಾರೆ, 2 ತುತ್ತು ತಿಂದರೂ ಪರವಾಗಿಲ್ಲ, 2 ತುತ್ತು ತಿಂದ್ಬಿಟ್ಟು ಸೈಲೆಂಟ್ ಆಗಿರಿ. ಇನ್ನು ಸ್ವಲ್ಪ ಹೊತ್ತು ಬಿಟ್ಕೊಂಡು ಅವಾಗ ಒಂದು ಸ್ವಲ್ಪ ತಿನ್ನಿಸ್ತಾ ಇರಿ ಅಷ್ಟೇ. ಮಕ್ಕಳು ರೂಢಿ ಮಾಡ್ಕೊಳ್ತಾ ಸರಿ ಹೋಗ್ತಾರೆ. ಇನ್ನಷ್ಟು ಜನ ನನ್ನ ಮಗು ವೆಯ್ಟ್ ಗೇನೇ ಆಗ್ತಾ ಇಲ್ಲ, ನನ್ನ ಮಗು ತೂಕನೇ ಇಲ್ಲ, ಏನು ಮಾಡೋದು ಅಂತ ತಲೆ ಕೆಡಿಸ್ಕೊಂಡು ಪಾಪ ಎಷ್ಟು ಮೆಸೇಜ್ ಮಾಡ್ತಾರೆ ಅಂದರೆ, ಅದಕ್ಕೆಲ್ಲ ತಲೆನೇ ಕೆಡಿಸ್ಕೋಬಾರ್ದು. ನನ್ನ ಪ್ರಕಾರ ಮಕ್ಕಳು ವೆಯ್ಟ್ ಗೇನ್ ಆಗೋದು, ವೆಯ್ಟ್ ಲಾಸ್ ಆಗೋದು ಎಲ್ಲ ಕಾಮನ್ನು. ಅವ್ರು ದೊಡ್ಡವರಾಗೋವರೆಗೂ ಅವರಷ್ಟಕ್ಕೆ ಅವರೇ ಊಟ ಮಾಡೋವರೆಗೂ ಅವರು ವೆಯ್ಟ್ ಗೇನ್ ಆಗ್ತಾ ಇರ್ತಾರೆ, ವೆಯ್ಟ್ ಕಮ್ಮಿನೂ ಆಗ್ತಾ ಇರ್ತಾರೆ. ಸೊ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೋಬೇಡಿ, ಆರಾಮಾಗಿರಿ. ತುಂಬಾ ಸೆಕೆ ಆಗ್ತಿದೆ ಅಪ್ಪ, ಇರೋಕ್ಕೆ ಆಗ್ತಾ ಇಲ್ಲ. ಸೊ ಏನಂದರೆ ಇವಾಗ ನಾನು ಹೇಳೋದು, ಮಕ್ಕಳು ಸಣ್ಣ ಇದ್ದಾರೆ ಅಂದ್ಬಿಟ್ಟು ಬೇರೆಯವ್ರು ಹೇಳ್ತಾರೆ ಅಂತ ತಲೆನೇ ಕೆಡ್ಸ್ಕೊಳಕ್ಕೆ ಹೋಗಬೇಡಿ ಮಮ್ಮೀಸ್, ನಿಮಗೆ ಹೇಳ್ತಾ ಇರೋದು. ಯಾಕಂದರೆ ಅವ್ರು ಇರೋದೇ ನಮ್ಮ ತಲೆ ಕೆಡ್ಸೋದಕ್ಕೆ. ಮಗು ಸಣ್ಣ ಇದ್ರೂ ಹೇಳ್ತಾರೆ ಸಣ್ಣಕ್ಕಿದೆ ಏನು ಊಟನೇ ಮಾಡ್ಸಲ್ವಾ ಅಂತ, ದಪ್ಪಕ್ಕಿದ್ರೂ ಹೇಳ್ತಾರೆ ಎಷ್ಟು ದಪ್ಪ ಇದೆ ನೋಡು ಅಂತ. ಸೊ ತಲೆನೇ ಕೆಡಿಸ್ಕೋಬೇಡಿ. ಅಮ್ಮಂದ್ರಿಗೆ ಗೊತ್ತಿರುತ್ತೆ ಎಷ್ಟು ಕಷ್ಟ ಇದೆ ಮಗುನ ಬೆಳೆಸೋದು ಅಂತ, ಬೇರೆಯವ್ರಿಗೆ ಏನು ಗೊತ್ತಿರುತ್ತೆ? ಸುಮ್ಮನೆ ಮಾತಾಡ್ತಾರೆ ಸಣ್ಣಕ್ಕಿದೆ ಊಟ ಮಾಡ್ಸಲ್ಲ ಅದು ಇದು ಅಂತ. ಪಾಪ ಎಷ್ಟೊಂದು ಜನ ಅಮ್ಮಂದ್ರೆ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಎಷ್ಟು ಹುಡ್ಕಾಡ್ತಿರ್ತಾರೆ, ನಮ್ಮ ಮಕ್ಕಳು ದಪ್ಪ ಆಗಬೇಕು, ಏನು ತಿನ್ನಿಸ್ಬೇಕು, ಏನು ಮಾಡಬೇಕು ಅಂತ. ಸೊ ಬೇರೆಯವ್ರಿಗೊಂದು ಹೇಳ್ತೀನಿ, ಅವ್ರ ಮಕ್ಳು ಅವ್ರಿಷ್ಟ, ನಿಮ್ಗೇನಕ್ಕೆ ಅಂತ ನನಗೆ ಗೊತ್ತೇ ಇಲ್ಲ. ನನಗೂ ಎಷ್ಟೊಂದು ಕಮೆಂಟ್ಸ್ ಬರುತ್ತೆ, ಮಗು ಊಟ ಮಾಡೋದೆಲ್ಲ ಹಾಕ್ತೀರಾ ಅಂತ. ಸೊ ನನ್ನ ಪಾಪು ನನ್ನ ಇಷ್ಟ, ಏನು ನಿಮಗೆ ಕಷ್ಟ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಓಕೆ ತಗೊಳ್ತೀನಿ. ನನಗೆ ಹೇಳೋ ರೀತಿಯಲ್ಲಿ ಹೇಳಿರೋರಿಗೆ ನಾನು ಏನು ರಿಪ್ಲೈ ಮಾಡಿಲ್ಲ, ಓಕೆ ಅಂತ ಸುಮ್ಮನೆ ಆಗಿದ್ದೀನಿ. ಬಟ್ ಅವ್ರ ಲ್ಯಾಂಗ್ವೇಜಲ್ಲಿ ಮಾಡೋಕ್ಕೆ ಬಂದರೆ ನನ್ನ ಲ್ಯಾಂಗ್ವೇಜಲ್ಲಿ ನಾನು ಮಾಡಿರೋದಕ್ಕೆ ಡಿಲೀಟೇ ಮಾಡಿಬಿಟ್ಟಿದ್ದಾರೆ ಕಮೆಂಟ್ಸ್ ಅವ್ರದ್ದು. ನಾನು ಹೇಳೋದೇನೆಂದರೆ, ಇನ್ನೊಬ್ರು ಕಮೆಂಟ್ ಹಾಕೋದೇ ನಮ್ಮ ತಪ್ಪು ಕೆಟ್ಟದಾಗಿ. ಅವ್ರ ಫ್ಯಾಮಿಲಿ ಅವರಿಷ್ಟ, ಅವ್ರ ಮಗು ಅವರಿಷ್ಟ. ಬಟ್ ಅದರಲ್ಲೂ ಬಂದುಬಿಟ್ಟು ಏನೋ ಅವ್ರ ಅಕ್ಕ ತಂಗಿ ಆಗಿರೋ ಥರ ನಮಗೆ ಬೈಯಕ್ಕೆ ಬರ್ತಾರಲ್ವ. ಸೊ ಅದಕ್ಕೆ ನಾವು ರಿಟರ್ನ್ ಬೈದರೆ ಡಿಲೀಟ್ ಮಾಡಿಬಿಡೋದು ಕಮೆಂಟು. ಸೊ ನನಗೆ ಅರ್ಥನೇ ಆಗಲ್ಲ ಈ ಜನ ಯಾವಾಗ ಇನ್ನೂ.
ಇನ್ನೊಂದೇನೆಂದರೆ, ನನಗೆ ಬರೋ ಕಮೆಂಟ್ಸ್ ನಾನು ತಲೆನೇ ಕೆಡಿಸ್ಕೊಳ್ಳಲ್ಲ. ನಂಗೆ ಒಳ್ಳೇದಾಗಿ ಕಮೆಂಟ್ ಮಾಡಿರೋರಿಗೆ ನಾನು ಎಲ್ಲರಿಗೂ ರಿಪ್ಲೈ ಮಾಡಿದ್ದೀನಿ. ಕೆಟ್ಟದಾಗಿ ಅಂದರೆ ಅವರು ಹೇಳೋ ರೀತಿಯಲ್ಲಿ ಹೇಳಿದಾಗ ನಾನು ಅವ್ರಿಗೂ ಕೂಡ ಓಕೆ ಅಂತ ಹೇಳಿದ್ದೀನಿ. ಬಟ್ ಕೆಟ್ಟದಾಗಿ ಮಾಡಿದಾಗೆ ನಾನು ರಿಟರ್ನ್ ನನಗೂ ಬರುತ್ತೆ. ಸೊ ಆ ಥರ ನಾನು ಮೆಸೇಜ್ ಮಾಡಿದಾಗ, ಅಂದರೆ ಕಮೆಂಟಿಗೆ ರಿಪ್ಲೈ ಮಾಡಿದಾಗ ಡಿಲೀಟ್ ಮಾಡಿಬಿಡ್ತಾರೆ. ಸೊ ಅವ್ರದೆಲ್ಲ ಒಂದು ಕಡೆ ಆದರೆ, ನನ್ನಿಂದ ಎಷ್ಟೊಂದು ಜನ ಹೆಲ್ಪ್ ಆಗ್ತಿದೆ ಅಂತ ಹೇಳ್ತಿದಾರಲ್ಲ, ಆ ಕಮೆಂಟ್ಸ್ ಎಲ್ಲ ನೋಡಿದಾಗ ಎಷ್ಟು ಖುಷಿ ಆಗುತ್ತೆ ಅಂದರೆ ಇನ್ನಷ್ಟು ವೀಡಿಯೋಸ್ ಮಾಡಬೇಕು ಅಂತ ಅನಿಸುತ್ತೆ. ಒಂದು ಸ್ವಲ್ಪ ಜನ ಯಾವಾಗೂ ಮಾಡ್ತಾರೆ, ಅಕ್ಕ ನಿನ್ನಿಂದ ತುಂಬ ಯೂಸ್ ಆಗ್ತಿದೆ, ಈ ಥರ ಫುಡ್ ಎಲ್ಲ ಗೊತ್ತೇ ಇರಲಿಲ್ಲ ಅಂತ. ಸೊ ತುಂಬ ಖುಷಿ ಆಗುತ್ತೆ ನನಗೆ, ಇನ್ನೊಬ್ರಿಗೆ ಹೆಲ್ಪ್ ಆಗ್ತಿದೆ ಅಲ್ಲ ಅಂತ. ಸೊ ಅದಕ್ಕಿಂತ ಇನ್ನೇನು ಬೇಕು ನನಗೆ? ಲೈಕು ಕಮೆಂಟ್ಸ್ ಇಟ್ಕೊಂಡು ನನಗೆ ಏನು ಬರೋದಿಲ್ಲ. ಇನ್ಸ್ಟಾಗ್ರಾಮಲ್ಲಿ ದುಡ್ಡು ಬರುತ್ತೆ ಲೈಕು ಕಮೆಂಟ್ಗೋಸ್ಕರ ನೀನು ಈ ಥರ ಎಲ್ಲ ಅಂದರೆ ಯಾರೋ ಒಬ್ರು ಕಮೆಂಟ್ ಮಾಡಿದರು, ಬೀದಿಗಿಡ್ತೀಯಾ ಅದು ಇದು ಅಂತ. ನಮ್ಮ ಸಂಸಾರ ಅದು. ನಾನು ಏನು ಬೀದಿಗಿಡ್ತಾ ಇದ್ದೀನಿ ಅಂತಲೇ ಗೊತ್ತಾಗ್ತಾ ಇಲ್ಲ. ಒಂದು ಸ್ವಲ್ಪ ಆದರೂ ನನ್ನ ಥರ ಬದುಕೋದನ್ನ ಕಲ್ತ್ಬಿಟ್ರೆ ಸಾಕು ಅವರು ಅಂತ ನಾನು ಹೇಳ್ತೀನಿ. ಸೊ ನಾನು ಯಾವತ್ತೂ ಅಷ್ಟೇ ನಮ್ಮ ಸಂಸಾರದ ಗುಟ್ಟಾಗಿರ್ಬೋದು, ನಮ್ಮ ಇದೆಲ್ಲ ನಾನು ಯಾರ ಹತ್ರನೂ ಹೋಗಿ ಶೇರ್ ಮಾಡ್ಕೊಂಡೋಳು ಅಲ್ಲ. ನನಗೆ ಅಷ್ಟು ಕಾಮನ್ ಸೆನ್ಸ್ ನನಗೂ ಇದೆ. ಹಾಯ್ ಮಾಡು ಪಾಪ, ಹಾಯ್ ಮಾಡು ಬಂಗಿರಿ, ಹಾಯ್. ಸೊ ಇನ್ನೊಂದಷ್ಟು ಜನ ನಮಗೆ ಗೊತ್ತಿರೋರು, ಇಲ್ಲಿರೋರು, ನಮ್ಮೂರಲ್ಲಿ ಇರೋರೇನೆ ಹೇಳ್ತಾ ಇರ್ತಾರಂತೆ, ನಮ್ಮ ಪಾಪು ವೀಡಿಯೋಸ್ ಎಲ್ಲ ಹಾಕ್ಬಿಟ್ಟು ಸಣ್ಣ ಮಾಡಿಬಿಟ್ಟಿದ್ದಾಳೆ ಕಾವೇರಿ ಪಾಪುನ ಅಂತ. ಸೊ ವೀಡಿಯೋಸ್ ಹಾಕೋದ್ರಿಂದ ಸಣ್ಣ ಆಗಿಬಿಟ್ಟಿದ್ದಾರೆ ಅಂದರೆ ಇನ್ನು ಎಷ್ಟು ಜನ ಎಲ್ಲ ಸಣ್ಣ ಆಗ್ಬಿಡ್ಬೇಕಾಗಿತ್ತು. ನಮ್ಮ ಪಾಪು ಅಂತೂ ನಿಜವಾಗ್ಲೂ ವೆಯ್ಟ್ ಚೆನ್ನಾಗೇ ಇದ್ದಾಳೆ, ಬಟ್ ಹೈಟ್ ಆಗ್ತಿದ್ದಾಳಲ್ವಾ, ಸೊ ಅದಕ್ಕೇ ಅವಳು ದಪ್ಪ ಕಾಣಿಸಲ್ಲ. ಚಿಕ್ಕ ಮಕ್ಳಂದರೆ ಚಿಕ್ಕ ಚಿಕ್ಕ ಕೈ, ಚಿಕ್ಕ ಚಿಕ್ಕ ಕಾಲಿರುತ್ತೆ, ದಪ್ಪ ದಪ್ಪಕ್ಕೆ ಕಾಣಿಸುತ್ತೆ. ಸೊ ಉದ್ದ ಆಗ್ತಿರೋದ್ರಿಂದ ವೆಯ್ಟ್ ಅಷ್ಟೇ ಇರುತ್ತೆ, ಸ್ಟ್ರಾಂಗಾಗಿ ಇರ್ತಾರೆ. ನೋಡೋರ್ಗೆ ಏನೂ ಗೊತ್ತಾಗಲ್ಲ, ಸುಮ್ಮನೆ ಮಾತಾಡೋದಷ್ಟೇ. ಬಟ್ ಓಕೆ, ಮಾತಾಡ್ಕೊಂಡಷ್ಟು ನಾವೇ ಫೇಮಸ್ ಆಗ್ತೀವಲ್ವ. ಸೊ ನಾನು ಅದ್ರ ಬಗ್ಗೆ ಎಲ್ಲ ತಲೆನೇ ಕೆಡಿಸ್ಕೊಳ್ಳಲ್ಲ. ಪಾಪಾ ಇಲ್ಲ ಬಂಗಿರಿ, ಹಾಯ್, ವೆರಿ ಗುಡ್. ಸೊ ಅಂಥವ್ರಿಗೇನಂದರೆ ಮಾತಾಡ್ಕೊಳ್ತಾ ಇರಿ ಅಷ್ಟೇ, ನಾನು ಏನು ರಿಪ್ಲೈ ಮಾಡೋದೇ ಇಲ್ಲ ಅಂಥವ್ರಿಗೆ. ನಮ್ಮ ಪಾಪು ಹೆಲ್ತು ಚೆನ್ನಾಗಿರಬೇಕು, ಅವಳು ದಪ್ಪ ಇರಬೇಕು ಅನ್ನೋದು ಎಲ್ಲ ಅಮ್ಮಂದ್ರಿಗೂ ಅವ್ರಿಗೆ ಗೊತ್ತೇ ಇರುತ್ತೆ. ನಮ್ಮ ಪಾಪು ಫಸ್ಟ್ ಅಲ್ವ ನಮಗೆ. ಸೊ ಎಲ್ಲ ನೋಡಿಕೊಂಡೇ ನಾವು ಮಾಡ್ತಾ ಇರ್ತೀವಿ, ಬಟ್ ಕುತ್ಕೊಂಡು ನೋಡೋರಿಗೆ ಹಂಗೆ ಅನಿಸ್ತಾ ಇರುತ್ತೆ ಅಷ್ಟೇ. ಸೊ ಓಕೆ, ಏನಾದರೂ ಮಾತಾಡ್ಕೊಳ್ಳಿ, ಪರವಾಗಿಲ್ಲ ಅಲ್ವಾ ಬಂಗಾರಿ? ಬಂಗಾರಿ ಅಲ್ಲಿ ನೋಡು ಪಾಪ, ಅಲ್ಲಿ ಅಲ್ಲಿ. ಏ ಇನ್ನು ನಾನೊಂದು ಏನು ನಿಮ್ಮ ಹತ್ರ ಕೇಳಬೇಕು ಅಂತ ಅನಿಸ್ತಿದೆ. ಇವಾಗ ನಾನೇನೋ ರೀಲ್ಸ್ ಹಾಕ್ಬಿಟ್ಟು ಮಗು ಸಣ್ಣ ಆಗಿಬಿಟ್ಟಿದೆ ಅಂತ ಹೇಳ್ತಿದ್ರಲ್ಲ, ಮನೇಲೇ ಮನೇಲೇ ಬಾಗ್ಲಾಕೊಂಡು ಊಟ ಮಾಡಿಸೋ ಮಕ್ಕಳು ಎಷ್ಟು ತೂಕ ಇದ್ದಾರೆ, ಎಷ್ಟು ದಪ್ಪ ಇದ್ದಾರೆ ಅಂತ ಒಂದ್ಸಲ ಯೋಚನೆ ಮಾಡಿ. ಅದೆಲ್ಲ ಯೋಚನೆ ಮಾಡಲ್ಲ, ಸುಮ್ಮನೆ ಕಮೆಂಟ್ ಪಾಸ್ ಮಾಡೋದಷ್ಟೇ. ಮನೆಯಲ್ಲೇ ಹೊರ್ಗಡೆನೂ ಕರ್ಕೊಂಬರಲ್ಲ, ಮಕ್ಳಿಗೆ ದೃಷ್ಟಿ ಆಗ್ಬಿಡುತ್ತೆ, ಸಣ್ಣ ಆಗ್ಬಿಡ್ತಾರೆ ಅಂತ ಚೆನ್ನಾಗೂ ರೆಡಿ ಮಾಡಲ್ಲ. ಸೊ ಅಂಥ ಮಕ್ಳು ನೋಡಿದ್ದೀರಾ ಎಷ್ಟು ಸಣ್ಣಕ್ಕಿರ್ತಾರೆ ಅಂತ? ಸೊ ಯಾಕೆ ಒಳಗಡೆನೇ ಇರ್ತಾರಲ್ವ, ದೃಷ್ಟಿ ಆಗಿರಲ್ಲ ಅಲ್ವಾ? ಸೊ ದಪ್ಪ ಇರ್ಬೋದಲ್ಲ, ಒಂದು ಸ್ವಲ್ಪ ಆದರೂ ಯೂಸ್ ಮಾಡಿ ಮಾತಾಡಬೇಕು. ಸುಮ್ಮನೆ ಮಾತಾಡ್ತಾರೆ, ಮಗು ಸಣ್ಣಕ್ಕಿದೆ, ಹಂಗೆ ಮಾಡಿಬಿಟ್ಟವ್ರೆ ಹಿಂಗೆ ಮಾಡಿಬಿಟ್ಟವ್ರೆ ಅಂತ. ಸುಮ್ಮನೆ ತಲೆ ಯೂಸ್ ಮಾಡಿ. ಸ್ವಲ್ಪ ಓದಿದ್ದೀರಾ ತಾನೇ ಎಲ್ಲರೂ? ಇವಾಗೆಲ್ಲ ಮಕ್ಕಳು ಅಂದರೆ ಎಲ್ಲರೂ ಓದಿರ್ತಾರೆ ಆಲ್ಮೋಸ್ಟು, ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ ಎನಿವೇ ಅದ್ರ ಬಗ್ಗೆ ಮಾತಾಡೋದೇ ಸುಮ್ಮನೆ ಟೈಮ್ ವೇಸ್ಟ್ ಅಷ್ಟೇ. ಹೇಳ್ಬೇಕು ಅಂತ ತುಂಬಾ ಅನಿಸ್ತಿತ್ತು ನಂಗೆ. ಯಾರಾದರೂ ಹಂಗೆ ಏನಾದರೂ ಕಮೆಂಟ್ ಮಾಡಿಬಿಟ್ರೆ ಅವ್ರಿಗೆ ರಿಪ್ಲೈ ಮಾಡೋರ್ಗು ನಿದ್ದೆನೇ ಬರಲ್ಲ. ನನ್ನ ಕನ್ಸಲ್ಲಿ ಕೂಡ ಅದೇ ಬರ್ತಾ ಇರುತ್ತೆ, ನಾನು ಹೆಂಗಾದರೂ ರಿಪ್ಲೈ ಮಾಡಬೇಕು ಅಂತ. ಸೊ ನಂತರ ಯಾರೆಲ್ಲ ಯೋಚನೆ ಮಾಡ್ತೀರಾ ಕಮೆಂಟ್ ಮಾಡಿ ನೋಡೋಣ. ಆ ಥರ ಕಾಯ್ತಾ ಇರೋರು ಅಂದರೆ ನಮ್ಮ ಬಗ್ಗೆ ಏನಾದರೂ ಮಾತಾಡಿದಾಗ ಅವ್ರಿಗೆ ರಿಪ್ಲೈ ಮಾಡಬೇಕಲ್ಲ ಅಂತ ಕಮೆಂಟ್ ಮಾಡಿ ನೋಡೋಣ, ಎಷ್ಟು ಹೆಣ್ಮಕ್ಳು ಅದೇ ಥರ ಇದ್ದೀರಾ ಅಂತ. ಇನ್ನು ಈ ವಿಷಯ ಎಲ್ಲ ಬಿಟ್ಬಿಟ್ರೆ ಇನ್ನು ಇನ್ಸ್ಟಾಗ್ರಾಮಲ್ಲಿ ಬರೋ ಕ್ವೆಶನ್ಸ್ ಏನಂದರೆ ಊಟ ಯಾಕೆ ಮಾಡ್ತಿಲ್ಲ ಅಂತ. ಸೊ ಅದ್ರ ಬಗ್ಗೆ ಹೇಳಿದ್ದೀನಿ. ಮಕ್ಕಳಿಗೆ ಡಿಫ್ರೆಂಟ್ ಡಿಫ್ರೆಂಟಾಗಿ ಏನಾದರೂ ಮಾಡ್ಕೊಡೋಕೆ ಟ್ರೈ ಮಾಡ್ತಾಯಿರಿ. ತಿಂದಿಲ್ಲ ಅಂದರೆ ನೀವು ಅವಾಗವಾಗವಾಗ ಸ್ವಲ್ಪ ಸ್ವಲ್ಪ ತಿನ್ನಿಸ್ತಾ ಇರಿ. ಇನ್ನು ಫ್ರೂಟ್ಸ್, ಎಲ್ಲ ಥರ ಫ್ರೂಟ್ಸು ಮಕ್ಳಿಗೆ ಕೊಡಿ. ಅದು ಕಲ್ಲಂಗಡಿ ಕೊಟ್ಟರೆ ಕೋಲ್ಡ್ ಆಗಿಬಿಡುತ್ತಾ ಅಂತೆಲ್ಲ ಕೇಳ್ತೀರಲ್ವ, ಕಲ್ಲಂಗಡಿ ಕೊಟ್ಟರು ಕೋಲ್ಡ್ ಆಗಲ್ಲ, ಏನೂ ಆಗಲ್ಲ. ನೀವು ಒಂದ್ಸಲ ಕೊಟ್ಟು ರೂಢಿ ಮಾಡ್ತಾ ಇದ್ರೆ ತಾನೇ ಮಕ್ಳಿಗೂ ಸ್ವಲ್ಪ ಅಡ್ಜಸ್ಟ್ ಆಗೋದು. ಸೊ ನೀವು ಯಾವಾಗೋ ಅಪರೂಪಕ್ಕೆ ಒಂದ್ಸಲ ಕೊಟ್ಟರೆ ಕೋಲ್ಡ್ ಆಗುತ್ತೆ. ಸೊ ಅವಾಗವಾಗ ಸ್ವಲ್ಪ ಸ್ವಲ್ಪ ಕೊಡಿ, ಜಾಸ್ತಿ ಕೊಡಿ ಅಂತ ನಾನು ಹೇಳ್ತಿಲ್ಲ. ಸ್ವಲ್ಪ ಸ್ವಲ್ಪ ಕೊಟ್ಟು ಎಲ್ಲ ಥರ ಫ್ರೂಟ್ಸು, ವೆಜಿಟೇಬಲ್ಸು ಎಲ್ಲ ಥರ ಮಕ್ಕಳಿಗೆ ಕೊಡಿ. ಇನ್ನು ಗೆಣಸು ಕೊಡಬಾರ್ದು ಅಂತಲೂ ಹೇಳ್ತಾರೆ. ಗೆಣಸಲ್ಲಿರೋದು ಬೆನಿಫಿಟ್ಸ್ ಎಲ್ಲ ನಾನು ಹೇಳಿದ್ದೀನಿ, ಒಂದ್ಸಲ ತಿಳ್ಕೊಳ್ಳಿ. ಎಷ್ಟು ಬೆನಿಫಿಟ್ಸ್ ಇದೆ ಅಂದರೆ ಮಕ್ಕಳಿಗೆ ತುಂಬಾ ಒಳ್ಳೆಯದು. ವೆಯ್ಟ್ ಗೇನ್ಗೂ ವೆಯ್ಟ್ ಗೇನ್ ಕೂಡ ಜಾಸ್ತಿ ಹೆಲ್ಪ್ ಮಾಡುತ್ತೆ ಗೆಣಸು. ಮತ್ತು ಇನ್ನೇನು ಕ್ವೆಶನ್ಸ್ ಬಂದಿತ್ತು? ಇನ್ನು ತುಪ್ಪ ಯೂಸ್ ಮಾಡೋದ್ರಿಂದ ಕೋಲ್ಡ್ ಆಗುತ್ತಾ ಮತ್ತು ಕೆಮ್ಮು ಅದೇನೇನೋ ಕೇಳ್ತಾ ಇರ್ತಾರೆ. ತುಪ್ಪ ಯೂಸ್ ಮಾಡೋದ್ರಿಂದ ಯಾವುದೇ ಥರ ಶೀತ, ಕೋಲ್ಡ್ ಏನೂ ಆಗಲ್ಲ. ತುಂಬಾ ಒಳ್ಳೆಯದು, ಮಕ್ಕಳು ಬೋನ್ಸ್ ಎಲ್ಲ ಸ್ಟ್ರಾಂಗ್ ಆಗುತ್ತೆ. ಆದಷ್ಟು ತುಪ್ಪನ ಯೂಸ್ ಮಾಡಿ. ನಾನು 20 ಡೇಸ್ 25 ಡೇಸಲ್ಲಿ ಅರ್ಧ ಕೆ ಜಿ ತುಪ್ಪನ ಖಾಲಿ ಮಾಡಿದ್ದೀನಿ ನಮ್ಮ ಪಾಪುಗೆ. 3 ಟೈಮ್ಸು ತುಪ್ಪನ ಯೂಸ್ ಮಾಡ್ತಾನೆ ಇರ್ತೀನಿ ನಾನು. ಸೊ ಆದಷ್ಟು ತುಪ್ಪನೂ ಯೂಸ್ ಮಾಡಿ ಮಕ್ಕಳಿಗೆ. ಆದಷ್ಟು ಎಲ್ಲ ವೆಜಿಟೇಬಲ್ಸು ಮಕ್ಕಳಿಗೆ ಕೊಡಿ. ಫ್ರೂಟ್ಸು ಅಷ್ಟೇ, ಸ್ನ್ಯಾಕ್ಸ್ ಟೈಮಲ್ಲಿ ಫ್ರೂಟ್ಸ್ ಎಲ್ಲ ಕೊಟ್ಟು ರೂಢಿ ಮಾಡ್ತಾಯಿರಿ.
ನಮ್ಮ ಪಾಪು ಎಲ್ಲ ತಿನ್ನುತ್ತೆ ಅಂತ ಕೇಳ್ತೀರಲ್ಲ, ಯಾಕಂದರೆ ನಾನು ಬೇಗನೆ ಅವಳಿಗೆ ಫುಡ್ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದೆ. ಮತ್ತು ಎಲ್ಲ ಥರ ನಾನು ಕೊಡ್ತೀನಿ. ನಮ್ಮಮ್ಮ ಅಂತೂ ನಿಜವಾಗ್ಲೂ ನಾನು ಯಾವ ಥರ ಮಾಡ್ತೀನಲ್ಲ, ಏನಕ್ಕೂ ರಿಸ್ಟ್ರಿಕ್ಷನ್ಸ್ ಮಾಡೋದೇ ಇಲ್ಲ. ಸೊ ಅದು ಕೊಡಬೇಡ, ಇದು ಕೊಡಬೇಡ ಅಂತ ನಮ್ಮಮ್ಮ ಸ್ವಲ್ಪ ಈ ಕಾಲದವ್ರ ಥರನೇ ಥಿಂಕ್ ಮಾಡ್ತಾರೆ. ಸೊ ಅದಕ್ಕೇ ಇನ್ನು ಬೇರೆಯವರೇ ಹೇಳ್ತಿರ್ತಾರೆ, ಸೊ ಏನಕ್ಕೆ ಅದೆಲ್ಲ ಕೊಡ್ತೀಯ ಅದು ಇದು ಅಂತ. ನಾನು ಯಾರ ಮಾತಿಗೂ ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ಮಕ್ಳು ಇವಾಗ ಸ್ಟಾರ್ಟಿಂಗ್ ಬೆಳೀತಿದ್ದಾರೆ ಅಲ್ವಾ, ಇವಾಗೇ ಅವ್ರಿಗೆ ಬೇಕಾಗಿರುವಂಥ ಪ್ರೋಟೀನು, ನ್ಯೂಟ್ರಿಷನ್ಸು ಎಲ್ಲ ಥರ ಮಕ್ಕಳಿಗೆ ಕೊಟ್ಟರೆ ಬೆಳವಣಿಗೆ ಚೆನ್ನಾಗಾಗೋದು. ಮುಂದಕ್ಕೂ ಕೂಡ ತುಂಬ ಚೆನ್ನಾಗಿರ್ತಾರೆ ಪಾಪ. ನಾವು ಮಾಡೋ ಮಿಸ್ಟೇಕಿಂದ ಮುಂದಕ್ಕೂ ಕೂಡ ಅವ್ರಿಗೆ ಪ್ರಾಬ್ಲಮ್ ಆಗಬಾರ್ದಲ್ವಾ ತಾನೇ ಬಂಗಾರಿ? ಉಫ್ ಉಫ್ ಉಫ್, ನಿದ್ದೆ ಬರ್ತಿದ್ಯಾ? ಹಾಂ. ಸೊ ಆದಷ್ಟು ಎಲ್ಲ ಥರ ಫ್ರೂಟ್ಸ್ನೂ ಕೊಡಿ ನೀವು. ನಾನು ಹೇಳ್ತಾ ಇದ್ದೀನಲ್ಲ, ಸೊ ನಮ್ಮ ಪಾಪುಗೆಲ್ಲ ಕೊಟ್ಟಿರೋದು ನೀವು ವೀಡಿಯೋಸ್ ಕೂಡ ನೋಡಿರ್ತೀರ, ಯಾವ ಥರ ಫುಡ್ ಕೊಡ್ತೀನಿ ಅಂತ. ಡಿಫ್ರೆಂಟಾಗಿ ಮಾಡಿಕೊಡ್ತಾನೇ ಇರ್ತೀನಿ ನಾನು. ಮಕ್ಕಳಿಗಿಂತ ನಮ್ಗೆ ಇನ್ನೇನು ಬೇರೆ ಇರುತ್ತೆ. ಸೊ ಅವರಿಗೆ ಟೈಮ್ ಕೊಟ್ಟು ಫುಡ್ನ ಮಾಡಿಕೊಡಿ. ಯಾವಾಗೂ ಒಂದೇ ಥರ ರಾಗಿ ಸರಿ ಕೊಡ್ತಾಯಿದ್ರು ಕೂಡ ಮಕ್ಕಳು ತಿನ್ನಲ್ಲ. ಸೊ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡಿಕೊಡ್ತಾಯಿರಿ. ಮತ್ತು ಇನ್ನೇನು ಕೇಳಿದ್ರು ಬಂಗಾರಿ? ಇನ್ನು ಬ್ರೆಸ್ಟ್ ಮಿಲ್ಕು ಇಷ್ಟು ಬೇಗ ಯಾಕೆ ಸ್ಟಾಪ್ ಮಾಡಿದ್ದೀರಾ ಅಂತ ಕೇಳಿದ್ರಲ್ಲ, ಇದರಲ್ಲಿ ಕ್ಲಾರಿಟಿ ಕೊಡ್ತೀನಿ. ನಾನು ಕೊಟ್ಟರು ಕೂಡ ಅವಳು ಕುಡಿತಾನೆ ಇರಲಿಲ್ಲ, ನೈಟ್ ಮಾತ್ರ ಕುಡಿತಾ ಇದ್ಲು. ಇನ್ನು 12 ಮಂತ್ಸ್ 11 ಮಂತ್ಸಲ್ಲಿ ಇನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡಿಬಿಟ್ಲು. ನಾನೇ ಫೋರ್ಸ್ ಮಾಡಿ ಕೊಟ್ಟರು ಕೂಡ ಅವಳು ಕುಡಿತಾನೆ ಇರಲಿಲ್ಲ. ಸೊ ನನ್ನ ತಪ್ಪೇನಿಲ್ಲ ಅದರಲ್ಲಿ, ನಾನು ಬೇಡ ಅಂದಿದ್ರೆ it's okay, but ಅವಳಿಗೆ ಇಷ್ಟ ಇರಲಿಲ್ಲ. ಸೊ ಅದಕ್ಕೆ ನಾನು ಅವಳಿಗೆ ಹೊಟ್ಟೆ ತುಂಬ ಊಟ ಕೊಡ್ತೀನಿ, ಅವಳಿಗೆ ಬೇಕಾಗಿರೋಂಥ ಪ್ರೋಟೀನ್ ಎಲ್ಲ ಒಂದು ದಿನದಲ್ಲಿ ಬ್ಯಾಲೆನ್ಸ್ ಮಾಡಿ ಅವಳಿಗೆ ಕೊಡ್ತಾಯಿದ್ದೀನಿ. ಇನ್ನು ಪಾಕೆಟಲ್ಲಿ ಕೊಡ್ತೀರಾ ಅಂತಲೂ ಕೇಳಿದ್ರಿ. ಒಂದು ಸ್ವಲ್ಪ ದಿನ ಕೊಟ್ಟೆ, ಕುಡಿತಾ ಇದ್ಲು. ಅದು ನೈಟ್ ಮಾತ್ರ ಕೊಡ್ತಾ ಇದ್ದೆ ನಾನು, ಹಗ್ಲತ್ತು ಕೊಡ್ತಾನೆ ಇರಲಿಲ್ಲ. ಆ ಹಾಲು ಅಂದರೆ ಪ್ಯಾಕೆಟಲ್ಲಿ ನಾವು ಹಗ್ಲೊತ್ತು ಕೂಡ ಕೊಡ್ತಾ ಇದ್ರೆ ಮಕ್ಕಳು ಊಟನೇ ಮಾಡಲ್ಲ, ಹಾಲ್ಗೋಸ್ಕರ ವೆಯ್ಟ್ ಮಾಡ್ತಾನೆ ಇರ್ತಾರೆ. ಸೊ ಒನ್ ಟೈಮ್ ನೈಟ್ ಮಾತ್ರ ಕೊಡ್ತಾ ಇದ್ದೆ, ಬಟ್ ಇವಾಗ ಅದನ್ನೂ ಸ್ಟಾಪ್ ಮಾಡಿದ್ದಾಳೆ, ಹಾಲು ಕುಡಿತಾನೆ ಇಲ್ಲ. ಸೊ ನಾನು ಅದು ಫೋರ್ಸ್ ಮಾಡೋಕ್ಕಂತೂ ಹೋಗಲ್ಲ, ಅವಳಿಗೆ ಏನು ಇಷ್ಟ ಇಲ್ವೋ ಅದು ನಾನು ಫೋರ್ಸೇ ಮಾಡಲ್ಲ, ಅವಳಿಗೆ ಇಷ್ಟ ಆಗೋದು ಮಾತ್ರ ತಿನ್ನಿಸ್ತೀನಿ ಅಷ್ಟೇ. ಮತ್ತು ಇನ್ನೇನು ಬಂದಿತ್ತು? ಸೊ ಇವಾಗ ತುಂಬ ಲಾಂಗ್ ಆಯ್ತು ಅನಿಸುತ್ತೆ ಈ ವಿಡಿಯೋ. ನೆಕ್ಸ್ಟ್ ಯಾವಾಗಾದರೂ ಇನ್ನಷ್ಟು ಕ್ವೆಶನ್ಸ್ನ ಬರ್ಕೊಂಡು ವೀಡಿಯೋ ಮಾಡೋದು ಬೆಟರ್ ಅಂತ ಇವಾಗ ಅನಿಸ್ತಾ ಇದೆ. ತಲೆಯಲ್ಲಿ ಇಟ್ಕೊಂಡು ಮಾಡಿದ್ರೆ ಒಂದಂದರೆ ಒಂದು ಮರ್ತೋಗ್ತಾ ಇದೆ. ಮಲ್ಕೊಂತೀಯ ಬಂಗಾರಿ? ಸೊ ಓಕೆ ಗೈಸ್, ಯಾವ ಥರ ವೀಡಿಯೋ ಮಾಡಬೇಕು, ಇನ್ನು ನೆಕ್ಸ್ಟು ಕೋಲ್ಡು ಕಾಫು ಫೀವರ್ ಬಂದಾಗೆಲ್ಲ ಏನು ಮಾಡಬೇಕು ಅಂತ ಕೇಳ್ತಿದ್ರಲ್ಲ, ನಾನು ಮಾಡುವಂಥ ಒಂದಷ್ಟು ಟಿಪ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನೀವು ನಾನು ಹಾಕಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಸೊ ಈಸಿಯಾಗಿ ನನ್ನ ವೀಡಿಯೋಸ್ನ ನೋಡ್ಬೋದು. ಬಾಯ್.
ನಿದ್ದೆ ಬಂದಿದೆ ಗೈಸ್, ನಿದ್ದೆ ಬಂದ್ಬಿಟ್ಟಿದೆ ಪಾಪುಗೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಹಾಗೆ ಯಾರೆಲ್ಲ ಸಪೋರ್ಟ್ ಮಾಡ್ತಿದ್ದೀರಾ ನಿಜವಾಗ್ಲೂ thank you so much. ಹಾಗೆ ಇನ್ನೊಂದು ಗುಡ್ ನ್ಯೂಸ್ ಇದೆ ಈ ಮಂತಲ್ಲಿ, ನಾನು ಅದನ್ನು ರಿವೀಲ್ ಮಾಡ್ತೀನಿ, ಇನ್ನು ಸ್ವಲ್ಪ ದಿನ ಟೈಮ್ ಬೇಕು. ಸೊ ಅದಕ್ಕೆ ಏನಂತ ಅವಾಗ ಹೇಳ್ತೀನಿ. ಈಗ ಇನ್ಸ್ಟಾಗ್ರಾಮಲ್ಲಿ 24.9 ಇತ್ತು, ಇವಾಗ 5 ಆಗಿರ್ಬೋದು, 25K ಆಗಿರ್ಬೋದು. ಸೊ ತುಂಬಾ thank you so much. ಇನ್ಸ್ಟಾಗ್ರಾಮಿಂದ ಇಲ್ಲಿ ಬಂದು ಸಪೋರ್ಟ್ ಮಾಡ್ತಿದ್ದೀರಲ್ಲ ಅಂಥವ್ರಿಗೆ thank you so much ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ಸ್ಟಾಗ್ರಾಮಲ್ಲಿ ಕೂಡ ರೆಗ್ಯುಲರಾಗಿ ಒಂದೊಂದು ವೀಡಿಯೋನ ಹಾಕ್ತಿದ್ದೀನಿ ಬೇಬಿ ಫುಡ್ದು, ಮತ್ತು ಯೂಟ್ಯೂಬಲ್ಲಿ ಕೂಡ ಒಂದೊಂದು ವೀಡಿಯೋನ ಅಪ್ಲೋಡ್ ಮಾಡ್ತಿದ್ದೀನಿ. ಡಿಫ್ರೆಂಟ್ ಡಿಫ್ರೆಂಟಾಗಿ ಇರೋವಂಥ ಫುಡ್ಸ್ ಎಲ್ಲ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ನೋಡಿಕೊಂಡು ನಿಮ್ಮ ಮಕ್ಳಿಗೂ ಟ್ರೈ ಮಾಡಿ, ತಿಂದಿಲ್ಲ ಅಂದರೂ ಪರವಾಗಿಲ್ಲ, ನೆಕ್ಸ್ಟ್ ಬೇರೆ ಥರ ಟ್ರೈ ಮಾಡಿ, ಟ್ರೈ ಮಾಡ್ತಾನೆ ಇರಿ ಮಕ್ಕಳು ತಿನ್ನೋವರೆಗೂ ಅಷ್ಟೇ. ಏನು ಬಂಗಾರಿ ಹಬ್ಬ ಹೋಗಿದ್ಯಾ? ಓಕೆ ಗಾಯ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಒಂದಷ್ಟು ಕಮೆಂಟ್ಸ್ ಕೇಳಿದ್ರಲ್ಲ, ಅದಕ್ಕೆಲ್ಲ ರಿಪ್ಲೈ ಮಾಡಿದ್ದೀನಿ. ಸೊ ಇನ್ನೂ ಒಂದಷ್ಟು ಇರುತ್ತೆ, ಮರ್ತೋಗ್ಬಿಟ್ಟಿದ್ದೀನಿ ಇವಾಗ ಮಾತಾಡ್ತಾ ಇರೋದ್ರಿಂದ. ಸೊ ನೆಕ್ಸ್ಟ್ ಟೈಮು ಬರ್ಕೊಂಡು ಎಲ್ಲ ಕಮೆಂಟ್ಸ್ಗೂ ನೀಟಾಗಿ ಆನ್ಸರ್ ಮಾಡ್ತೀನಿ. ಯಾಕಂದರೆ ಇನ್ಸ್ಟಾಗ್ರಾಮಲ್ಲಿ ಒಂದಷ್ಟು ಹೇಳ್ಬೇಕಾಗುತ್ತೆ, ಅಷ್ಟನ್ನು ಟೈಪ್ ಮಾಡ್ಕೊಂಡು ಕುತ್ಕೊಳಕ್ಕಾಗಲ್ಲ. ನನಗೂ ಪಾಪು ಇದೆ, ಕೆಲಸ ಮನೇಲೆಲ್ಲ ಕೆಲಸ ಮಾಡಿಕೊಂಡು ವೀಡಿಯೋಸ್ ಮಾಡಿಕೊಂಡು ನೀವು ಕೂಡ ಅರ್ಥ ಮಾಡಿಕೊಂಡ್ರೆ ಸರಿ ಹೋಗಿರುತ್ತೆ, ಸರಿ ಗೊತ್ತಾಗಿರುತ್ತೆ ನಿಮಗೂ ಕೂಡ ಅಂದ್ಕೊತೀನಿ. ಸೊ ಆದಷ್ಟು ಕಮೆಂಟ್ಸ್ಗೆಲ್ಲ ಇನ್ಮೇಲೆ ಯೂಟ್ಯೂಬಲ್ಲಿ ಒಂದು ವೀಡಿಯೋದಲ್ಲಿ ನೀಟಾಗಿ ಕ್ಲಿಯರಾಗಿ ಎಲ್ಲ ಕ್ವೆಶನ್ಸ್ಗೂ ಆನ್ಸರ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಅದೇ ಥರ ಮಾಡಬೇಕು, ಯಾಕಂದರೆ ಪಾಪುಗೆಲ್ವ ಫುಡ್ ಕೊಡ್ತಾ ಇರೋದು, ಯಾವುದೇ ಥರ ಮಿಸ್ಟೇಕ್ ಮಾತ್ರ ಮಾಡೋಕ್ಕೆ ಹೋಗಬಾರ್ದು. ನೀವು ಕೂಡ ಅಷ್ಟೇ, ನಾನು ಒಂದು ಹೇಳೋದೇನೆಂದರೆ ನಿಮಗೆ ಏನಾದರೂ ಇವಾಗ ಕನ್ಫ್ಯೂಷನ್ ಇದ್ದರೆ ಇದು ಕೊಡ್ಬೋದಾ ಕೊಡಬಾರ್ದಾ ಅಂತ ನೀಟಾಗಿ ತಿಳ್ಕೊಂಡು ಮಕ್ಕಳಿಗೆ ಕೊಡಿ. ನಾವು ಅರ್ಜೆಂಟಲ್ಲಿ ಏನಾದರೂ ಮಕ್ಕಳಿಗೆ ಏನಾದರೂ ಒಂದು ಕೊಟ್ಟಾಗ ಹೆಚ್ಚು ಕಮ್ಮಿ ಆದರೆ ಯಾರೂ ಬರಲ್ಲ. ಸೊ ತಿಳ್ಕೊಂಡು ನೀಟಾಗಿ ಮಕ್ಕಳಿಗೆ ಫುಡ್ನ ಕೊಡಿ. ಇನ್ನು ತುಂಬ ಜನ ಕೇಳಿದ್ದಿದ್ದು ಪಾಪುದು ಫುಲ್ ಡೇ ರೊಟೀನ್ ತೋರಿಸಿ ಅಂತ. ಆಲ್ರೆಡಿ ಆ ವಿಡಿಯೋ ಕೂಡ ಅಪ್ಲೋಡ್ ಮಾಡಿದ್ದೀನಿ, ಇನ್ನೂ ಮಾಡಿ ಯಾಕೆ ಅಂತ ಹೇಳ್ತಿದ್ದೀರಾ. ಸ್ವಲ್ಪ ಬ್ಯುಸಿ ಇದ್ದೀನಿ, ಸೊ ಅದಕ್ಕಷ್ಟೇ ಸ್ವಲ್ಪ ಫ್ರೀ ಮಾಡಿಕೊಂಡು ಇನ್ನು ಅದು ವಿಡಿಯೋ ಮಾಡೋದಕ್ಕೆ ಒಂದು ಟ್ರೈಪಾಡ್ ಕೂಡ ಹೇಳಿದ್ದೀನಿ ಸುನಿಲ್ಗೆ, ಹೋಗಿದ್ರು ಕೂಡ ನೋಡ್ಕೊಂಡು ಬಂದಿದ್ದಾರೆ. ಸೊ ಅದನ್ನು ತಗೊಂಡು ಬಂದಮೇಲೆ ಮಾಡ್ತೀನಿ. ಇವಾಗ ಕೈಯಲ್ಲಿ ಇಟ್ಕೊಂಡು ನನಗೆ ಮಾಡೋಕ್ಕಾಗ್ತಿಲ್ಲ, ಪಾಪು ಬೇರೆ ಇರ್ತಾಳಲ್ವ. ಸೊ ಮೊಬೈಲ್ ಇಟ್ಕೊಂಡು ಇವಳನ್ನ ಇಟ್ಕೊಂಡು ಕೆಲಸ ಅದು ಒಂದು ಸ್ವಲ್ಪ ಕಷ್ಟ ಆಗ್ತಿದೆ, ಅದಕ್ಕಂತ ಅಷ್ಟೇ. ನೆಕ್ಸ್ಟು ತಗೊಬಂದಮೇಲೆ ಡೈಲಿ ನಮ್ಮ ಪಾಪು ರೊಟೀನ ಹಾಕ್ತೀನಿ.
ಸೊ ಮಲ್ಕೊಂಡಿದ್ದಾಳೆ. ಇನ್ನೊಂದು ಏನು ಹೇಳ್ತೀನಿ ಅಂದರೆ, ಪಾಪುನ ಇಟ್ಕೊಂಡು ಮನೆ ಕೆಲಸ ಮಾಡಿಕೊಂಡು ಇಷ್ಟೆಲ್ಲ ಮಾಡ್ತಿದ್ದೀಯಲ್ಲ ಅಂತ ತುಂಬ ಜನ ಕೇಳ್ತಾರೆ ನನಗೆ. ಬಟ್ ಏನು ಮಾಡೋದು, ಮನೇಲಿ ಇರ್ತೀವಲ್ಲ, ಸೊ ಏನಾದರೂ ಒಂದು ಮಾಡಬೇಕು ಅಂದರೆ ಏನಾದರೂ ಸ್ವಲ್ಪ ಕಷ್ಟಪಡಲೇಬೇಕು. ನನಗಂತೂ ಈ ನಡುವೆ ಸ್ವಲ್ಪ ನಿದ್ದೆ ಕೂಡ ಕಮ್ಮಿ ಆಗಿದೆ, ಸ್ವಲ್ಪ ಸ್ಟ್ರೆಸ್ ಜಾಸ್ತಿ ಅಂತಲೇ ಹೇಳ್ಬೋದು. ಬೆಳಗ್ಗೆ ಎದ್ದು ಪಾಪುಗೆ ಏನಾದರೂ ಒಂದು ಮಾಡಿಕೊಡ್ಬೇಕು, ಮತ್ತು ಇನ್ಸ್ಟಾಗ್ರಾಮಲ್ಲಿ ವೀಡಿಯೋ ಹಾಕಬೇಕು, ಯೂಟ್ಯೂಬಲ್ಲಿ ವೀಡಿಯೋ ಹಾಕಬೇಕು. ವೀಡಿಯೋ ಮಾಡೋದು ಇಂಪಾರ್ಟೆಂಟ್ ಅಲ್ಲ, ಸೊ ಅದನ್ನು ಎಡಿಟ್ ಮಾಡಿ ಅದಕ್ಕೆ ವಾಯ್ಸ್ ಓವರ್ ಕೊಟ್ಟು ಎಷ್ಟು ಟೈಮ್ ಬೇಕಾಗುತ್ತೆ. ಮತ್ತು ನಮ್ಮ ಮನೇಲಿ ನೋಡಿರ್ತೀರ ನೀವು ಫುಡ್ ಎಷ್ಟು ಥರ ಮಾಡಬೇಕು ಅಂತ. ಸೊ ಅದೆಲ್ಲ ಮಾಡಿಕೊಂಡು ಮ್ಯಾನೇಜ್ ಮಾಡ್ತಿದ್ದೀನಿ. ಸೊ ಇನ್ನೊಬ್ರಿಗೆ ಯೂಸ್ ಆಗ್ತಿದೆ ಅಂತ ಕಮೆಂಟ್ ಹಾಕಿದಾಗ ಒಂದಷ್ಟು ಇನ್ಸ್ಪೈರ್ ಆಗುತ್ತೆ, ನನಗೂ ನಿಜವಾಗ್ಲೂ ಇನ್ಸ್ಪೈರ್ ಆಗುತ್ತೆ. ಸೊ ಮಾಡಬೇಕು, ಅವ್ರಿಗೋಸ್ಕರ ಆದರೂ ಮಾಡಬೇಕು ಅಂತ. ಸೊ ಸ್ವಲ್ಪ ಕಷ್ಟಪಟ್ಕೊಂಡು ಕೆಲಸ ಸ್ವಲ್ಪ ಲೇಟಾಗಿ ಮಾಡಿಕೊಂಡ್ರು ಪರವಾಗಿಲ್ಲ ಅಂತ ಮಾಡ್ತಿದ್ದೀನಿ. ಅದರಲ್ಲಿ ಕೂಡ ಸ್ವಲ್ಪ ಸುನೀಲ್ ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಈಸಿ ಆಗಿದೆ. ಸೊ ನೀವು ಕೂಡ ನನ್ನ ಕಷ್ಟಕ್ಕೆ ಒಂದಷ್ಟು ಸಪೋರ್ಟ್ ಮಾಡ್ತಿದ್ದೀರಲ್ಲ, thank you so much. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ಓಕೆ ಗೈಸ್, ನಮ್ಮ ಪಾಪು ಮಲ್ಕೊಂಡ್ಬಿಟ್ಟಿದೆ, ಅವಳನ್ನು ಮಲಗಿಸ್ತೀನಿ. ಇನ್ನಷ್ಟು ವೀಡಿಯೋಸ್ ಬರ್ತಾ ಇರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.